ಏನಕ್ಕೂ ಪಾರ್ಕ್ ಅಂತ ಎಂಟ್ರಿ ಆಗಿರೋ ತಗೊಂಬಂದು ಮಾಡ್ಕೊಡಿ ಅಂತ ಒತ್ತಡ ಹಾಕ್ತಾರೆ ಸರ್. ನಾವು ಮಾಡಲ್ಲ ಅಂದಾಗ ಏನ್ ಮಾಡ್ತಾರೆ ಅಂದ್ರೆ,
ಈ ದಯವಿಟ್ಟು ಅಥವಾ ಯಾರು ಮೆಂಬರ್ ಕೊಡ್ರಿ, they are also government servants, ಕೊಡಿ ದಯವಿಟ್ಟು ರೈಟಿಂಗ್ ಅಲ್ಲಿ.
yes sir, yes sir. ಆವಾಗ ಒತ್ತಡ ಹಾಕಿದಾಗ ಏನಾಗುತ್ತೆ, ಇವ್ರ ಪೀರಿಯಡ್ದಲ್ಲೇ ಎನ್ಕ್ವೈರಿ ಮಾಡಿ ಅಂತ ಹಾಕ್ತು ಸರ್.
ಆಯ್ತು
ಸೊ ಎಲ್ಲ ನಗರಸಭೆಯಲ್ಲಿ ಮಾಡಿದಾಗ ನಾವು ಡಬಲ್ ಟ್ಯಾಕ್ಸ್ ತಗೊಂಡು ಕೆಲವೆಲ್ಲ ಮಾಡಿರ್ತೀವಿ ಸರ್. ಇಲ್ಲ ಕೆಲವು ಇರೆಗ್ಯುಲಾರಿಟೀಸ್ ಇರ್ಬೋದು ಸರ್. ಅದನ್ನ ಹೈಲೈಟ್ ಮಾಡಿ ನಮ್ಮನ್ನ ಭ್ರಷ್ಟ ಭ್ರಷ್ಟ ಅಂತ ಹೇಳಿ ಈ ತರ ಚಿತ್ರೀಕರಣ ಆಗುತ್ತೆ.
ಹೆಂಗೆ ಇರ್ರೆಗ್ಯುಲಾರಿಟೀಸ್ ಅಂತ ಹೇಳ್ತೀರಿ?
ಆಮೇಲೆ no
ನೋಡ್ರಿ, ಕೋರ್ಟ್ decide ಮಾಡುತ್ತೆ.
You are a government servant.
more over sir. Yes sir,
Government servant ನೀವು, ಕೋರ್ಟ್ ಡಿಸೈಡ್ ಮಾಡುತ್ತೆ, don't bother,
yes sir, yes sir,
ಹಾ,
ನೀವು don't bother.
yes sir,
ನಗರಸಭೆ ಸದಸ್ಯರು ಇಲ್ಲಿಗಲ್ ಪಾರ್ಕ್ನ ಸೈಟ್ ಮಾಡಿ ಅಂತ ಹೇಳಿದ್ರೆ
yes sir,
ಈಗ ಎಷ್ಟು ಮಾಡಿದ್ದೀರಾ ಅದು ಕೊಡಿ.
ದಯವಿಟ್ಟು ಕೊಡಿ. ಅವನ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತೀನಿ ನಾನು.
yes sir,
Is also government employee, ನಗರಸಭೆ ಸದಸ್ಯರು, any member, C M C member is a government employee, ಅವ್ರ ಮೇಲೆ ರಿಜಿಸ್ಟರ್ ಮಾಡ್ತೀನಿ ಕೊಡ್ರಿ.
yes sir, yes sir, yes sir, yes yes ಇಲ್ಲ ಸರ್.
park ಹೆಂಗ್ ಮಾಡಕ್ ಬರುತ್ತೆ?
ಸರ್ ಪಾರ್ಕ್ park C S site ಅಲ್ಲ sir, park C S site ನಗರಸಭೆ ಸ್ವತ್ತೇನಾರು ಮಾಡಿ sir.
ಎಷ್ಟು ಮಾಡಿದಿರಿ park? ಎಷ್ಟು ಮಾಡಿದಿರಿ ಫ್ರೀಯಾಗಿ?
Today only will resign sir. ಆ ಥರದ್ದು ಯಾವುದು ಮಾಡಿಲ್ಲ ಸರ್.
ನೀವೆಲ್ಲ ಒತ್ತಡ ಮಾಡ್ತೀವಿ ಅಂತ ಹೇಳಿದಾರಲ್ಲ,
ಆ ಮಾಡಿದ್ರು ಆ ಮಾಡಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ ಸರ್.
ಹ್ಞೂ
Movement record, movement register.
ಇಲ್ಲಿ ಈ ನಗರಸಭೆ ಕಮಿಷನರ್ಗೆ ಯಾಕೆ ಬರಲ್ಲ ಅಂದ್ರೆ ಇದೇ ಕಾರಣ ಸರ್. ಅವ್ರು ಏನ್ ತಂದ್ರೆ ಅದು ಮಾಡ್ಕೊಡ್ಬೇಕಿಲ್ಲ ಅಂದ್ರೆ ಟಾರ್ಚರ್ ಮಾಡ್ತಾರೆ, ಈ ತರ ಹಿಂಸೆ ಆಗುತ್ತೆ.
ನೀವ್ ಯಾಕೆ ಮಾಡಿ ಕಾನೂನು ಬದಲು ಕಾನೂನು ಬದಲು ಕೊಡಿ ರೈಟಿಂಗ್ ಅಲ್ಲಿ ಕೊಡ್ರಿ, challenge ಮಾಡ್ಕೊ ಹೋಗ್ರಿ ಅಂತ ಹೇಳಿ ಒಳ್ಳೆ ಕಥೆ ಆಯ್ತಲ್ಲ.
ಈಗ ಅದನ್ನೇ ಮಾಡ್ತಾರೆ ಸರ್. ನೋ ಅಂತ ಯಾವ್ದು ತಂದ್ರು ಕೂಡ. Yes sir, yes sir, that's what we are doing now sir.
ಹೇಳಿ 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 ಹೇಳಿ.
Sir ನಮಸ್ತೆ ಸರ್, ಮುನೇಶ್ ಅಂತ ಸರ್. ನಾನು ಸಾಹೇಬರು ಇವರಿದ್ದಾಗ ಸಾವಿರದ ಏಳ್ನೂರು ಖಾತೆಗಳು ಅಕ್ರಮ ಈ ಖಾತೆಗಳು ಮಾಡಿದ್ದು ಸರ್.
ನೀವ್ಯಾರು?
ಮುನೇಶ್ ಅಂತ ಪಬ್ಲಿಕ್ ಆರ್ ಟಿ I ಕಾರ್ಯಕರ್ತ ಹ್ಞೂ ಸರ್.
ಆರ್ ಟಿ I ಕಾರ್ಯಕರ್ತರು. ಹಾಂ,
ಆ ಸಾಹೇಬ್ರಿಗೆ ಎಲ್ರಿಗೂ ಕೊಟ್ವಿ ಸರ್. ಮತ್ತು ಅವರೇ ನಿಯೋಜನೆ ಮಾಡಿದ್ದು ರಾಂಗು ಅಂತ ನಾವು ಹೇಳಿದ್ವಿ. ಲೋಕಾಯುಕ್ತ ಕೇಸ್ ನಡೀತಾ ಇದೆ ಸರ್. ತನಿಖಾ ವರದಿಯಲ್ಲಿ ಪ್ರೂವ್ ಆಗಿದೆ ಇವ್ರದ್ದು ನಲವತ್ತೆಂಟು ಖಾತೆಗಳು.
ಆಯ್ತು ಆಯ್ತು ಆಯ್ತು.
ಆದ್ರೂ ಇಲ್ಲೇ ಹಾಕ್ಕೊಂಡಿದ್ದಾರೆ ಸರ್.
ಕೇಸ್ ಇದ್ರೆ ಅಲ್ಲಿ ಇರಲಿ ಬಿಡಿ, ನಮ್ಗೆ ಸಂಬ ಟ್ರಾನ್ಸ್ಫರ್ ನಮ್ಮ ಸಂಬಂಧ ಇಲ್ಲ, ಪೋಸ್ಟಿಂಗ್ ನಮ್ಮ ಸಂಬಂಧ ಇಲ್ಲ.
ಹಾಂ, ಮತ್ತೆ ಈಗಲೂ ಅದೇ ಮಾಡ್ತಾ ಇದ್ದಾರೆ ಸರ್.
Sir ಒಂದು ಸಬ್ಮಿಷನ್ ಸರ್.
ಈಗಲೂ ಮೂವತ್ತೊಂದು ವಾರ್ಡ್ ನಂಬರ್ ಮೂವತ್ತೊಂದರಲ್ಲಿ ಮಾಡಿದ್ದಾರೆ ಸರ್.
ಏನು ನಿಮಗೆ
ಹ್ಞೂ, ಕೊಡ್ತೀನಿ ನೋಡಿ
ಈಗ ಯಾವ್ದು ಸ್ಪೆಸಿಫಿಕ್ ಆಗಿ ಕೊಡಪ್ಪ ಪ್ರಾಪರ್ಟಿ ಇಂಥದ್ದು ಮಾಡಿದ್ದಾರೆ ಅಂತ.
ಸರ್ ಒಂದು ಸಬ್ಮಿಷನ್ ಸರ್.
ಸರ್, ಸಾವಿರದ ಏಳ್ನೂರು ಖಾತೆಗಳು.
ಸರ್ ಈಗ ಒಂದು ಪೀರಿಯಡ್ ಒಂದು ನಿಮಿಷ ಸರ್, ಒಂದು ಸಬ್ಮಿಷನ್ ಸರ್.
ಆಯ್ತು, ಇದು ಹಳೇದಿದು
ಸರ್ ಈಗ ನಾನು ಒಂದು ವರ್ಷ ಇಲ್ಲಿ ಕೆಲಸ ಮಾಡಿದ್ದೀನಿ ಸರ್. ಒಂದು ವರ್ಷ ಮಾಡಿರೋದು ಅಷ್ಟೂ ಅಕ್ರಮ ಅನಧಿಕೃತ ಅಂತ ಚಿತ್ರೀಕರಣ ಮಾಡಿ.
ಆ court will decide, don't worry, court will decide.
Yes sir, yes. ಅದನ್ನ ಸಾವಿರದ ಆರುನೂರು ಸಾವಿರ ಪಬ್ಲಿಕ್ ಬಂತಂದ್ರೆ ನಾವು ಖಾತೆ ಮಾಡಲೇಬೇಕಾಗತ್ತೆ ಸರ್. ಇಲ್ಲಿ ಜಾಸ್ತಿ ಮಾಡಿದ್ರು ತಪ್ಪೇ ಸರ್, ಮಾಡದಿರೋದು ತಪ್ಪೇ
ಅಲ್ಲಿ ಕೇಸ್ ಪೆಂಡಿಂಗ್ ಇದ್ರೆ ಡಿಸ್ಕಸ್ ಮಾಡೋದು ಬೇಡ.
ಎಲ್ಲ ಕೇಸಲ್ಲ ಮೇಡಮ್, ಖಾತೆ ಏನೋ ತಗೊಂಡಿದ್ದಾರೆ ಇವರು.
ನಮ್ಮಲ್ಲಿ ಕೇಸ್ ಇದೆ ಅಂತಲ್ಲ ಅವ್ರದ್ದು ಕೇಸ್ ನಮ್ಮಲ್ಲಿ ಪೆಂಡಿಂಗ್ ಇದೆ ಅಂತ.
ಹ್ಞೂ ಸರ್, ತಗೊಂಡಿದ್ದೀನಿ ಸರ್. ಆರ್ ಟಿ ಐಯಲ್ಲಿ ತಗೊಂಡಿರೋದು ಸರ್ ನಾನು. ನೋಡಿ ಸರ್, ಮುನೇಶ್ ಅಂತ ಸರ್.
ಏನು ನಿಮ್ಮ ಹೆಸರು? ಮುನೇಶ್. ನೀವು ಪಬ್ ಒಂದು ನಿಮಿಷ ಕೇಳ್ರಿ, ಪಬ್ಲಿಕ್ ಸೇವೆ ಮಾಡಿದ್ರೆ, ಪಬ್ಲಿಕ್ ಸರ್ವಿಸ್ ನಿಜವಾಗ್ಲೂ ಮಾಡಿದ್ರೆ ನಾವು ಖುಷಿ ಪಡ್ತೀನಿ.
ಹ್ಞೂ ಸರ್. ಹಾಂ, ಹ್ಞೂ sir.
In the name of public ನೀವೇನೋ ಬೇರೆ ಮಾಡ್ತಾ ಇದ್ರೆ ನಾನು ಮೂರು ವರ್ಷ ಜೈಲು ಕಳಿಸ್ತೀನಿ, ಮುಲಾಜೆ ಇಲ್ಲ.
ಇಲ್ಲ ಸರ್, ಆ ಥರ ಆ ಥರ ಮಾಡಿಲ್ಲ ಸರ್.
ಸರ್. ಇವ್ರು ಬೇರೆನೇ ಮಾಡಿರೋದು ಸರ್. ಪ್ರೆಸ್ ಮೀಟ್ ಕರೆದು ನಮ್ಮ ನಿಮ್ಮ ಬಗ್ಗೆ ಎಲ್ಲ ನಮ್ಮ ಬಗ್ಗೆ ಎಲ್ಲ ಇದು- ಇದು ಅಪಪ್ರಚಾರ ಮಾಡಿ ಎಲ್ಲ ಮಾಡಿದ್ದಾರೆ ಸರ್.
ನೀವು ಬಾಯಿ ಮಾತಲ್ಲಿ ಹೇಳಿದ್ರೆ ಆಗಲ್ಲ ರೀ, ರೆಕಾರ್ಡ್ ಆಗ್ಬೇಕಲ್ಲ. ಆಯ್ತು ಆಯ್ತು, ನಿಮ್ಮ ಪರ್ಸ್ನಲ್ ಇಲ್ಲೇನು
ಅದು ಫೇಸ್ಬುಕ್ ಅಲ್ಲಿ ಎಲ್ಲದ್ರಲ್ಲಿ ಹೋಗಿ.
ಇಲ್ಲ ಇಲ್ಲ ಸರ್, ಪರ್ಸ್ನಲ್.
ಮಾತಾಡ್ಬೇಡಿ ದಯವಿಟ್ಟು. ನಾವು ಬಂದಿರೋದು ಇನ್ಸ್ಪೆಕ್ಷನ್, don't dilute.
ಹಾಂ, Okay sir.
ನಮ್ಗೇನಾಗುತ್ತೆ ಅಂದರೆ ನಂಗೆ ಗೊತ್ತಿದೆ, ಸ್ಪಾಟ್ಗೆ ಹೋದ್ರೆ ನೀವು ನಿಮ್ಮ ಮಾತ್ರ ಜಗಳ ಮಾಡಿಬಿಟ್ರೆ ಅದು ಮುಗ್ದೋಗ್ತದೆ ಜನ, ನಾ ಮರ್ಯಾದಲ್ಲ.
ಹ್ಞೂ ಸರ್. ಹಾಂ, ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ನಮ್ಗೆ ಗೊತ್ತಿದೆ ಅದೆಲ್ಲ ಐಡಿಯಾ. ನೀವು ಮಾಡಿಬಿಡಿ, ಕೇಸ್ ಪೆಂಡಿಂಗ್ ಇದೆ ತಾನೆ ಹೈಕೋರ್ಟಲ್ಲಿ.
ಹ್ಞೂ ಸರ್, ಈಗ ಮಾಡಿರೋದು ಒಂದು ಕೇಸ್.
ಅಲ್ಲೋ, ಅಲ್ಲಿ ಬೇರೆ ಕೆಲಸ ಪೆಂಡಿಂಗ್ ಇರ್ತಾನೆ, will deal with person, don't worry.
ಈಗ ಆಗಿರೋದು ಕೊಡ್ತಾ ಇದ್ದೀನಿ ಸರ್.
ಪ್ರಾಜೆಕ್ಟ್ ಡೈರೆಕ್ಟರ್ ಬಂದಿದ್ದಾರೆ.
ಈಗ ಆಗಿರೋದು ಒಂದು ಕೊಡ್ತೀನಿ ಸರ್.
ಅಂದರೆ ಇವರು
ಏನು ಸರ್?
ಇಲ್ಲಿ ಬೇಡ, ಅಲ್ಲಿ ಕೊಡು.
ಓಕೆ.
ಇವ್ರ ಮೇಲಧಿಕಾರಿ ಮೇಲಡಿ ಇವರು.
ಯಾರು ಯಾರ ಮೇಲೆ ಅಧಿಕಾರಿ? ಏನಮ್ಮ ಮಾಡಿದ್ದೀರಿ?
ಡಿಸ್ಟ್ರಿಕ್ಟ್ ಆಫೀಸರ್ ಸರ್.
ಏನು ಸರ್?
ತಾವೇನು ಮಾಡಿದಿರಿ ತಾಯಿ?
ಮೂಮೆಂಟ್ರಿ ಸರ್.
ಸರ್, ಇದೊಂದು ಅಲಿಗೇಷನ್ ಇತ್ತಲ್ಲ ಸರ್, ಇವ್ರು ಹೇಳ್ತಾ ಇದ್ರಲ್ಲ ಸರ್, ಅದು
ಈ ಕಡೆ ಬನ್ನಿ.
ಹಾಂ,
ಅದು ಡಿ ಎಮ್ ಎ ಕಳಿಸಿದ್ವಿ sir, one to four charge ಮಾಡಿದ್ವಿ ಸರ್ ಅದನ್ನು.
ಅದಾಯ್ತು ಬಿಟ್ಬಿಡಿ. ನಿಮ್ ಬರೀ ಅವ್ರನ್ನ ಇಟ್ಕೋಬೇಡಿ. I am not concern him, I am concern the public. ಎಷ್ಟು ಖಾತಾಗಳು ಮಾಡಿಸಿದ್ರಿ, ಎಷ್ಟು ಪೆಂಡಿಂಗ್ ಇದೆ ನೋಡಿದ್ದೀರಾ
ಇಲ್ಲ ಸರ್, ಇವಾಗ ಖಾತಾ ಆಂದೋಲನ ನಡೀತಾ ಇದೆ ಸರ್, ಮಾಡ್ತಾ ಇದ್ದಾರೆ ಸರ್ ಈಗ ಒಂದು ಟೆನ್ ಡೇಸಿಂದ.
ಮೇಡಮ್? ಸುಮ್ಮನೆ ಮತದಾನ ಮಾಡಬೇಡಿ, don't provoke me. ಇವಾಗ ಖಾತಾ ಅಂತ ಹೇಳ್ತಾ ಇರೋದು ಮೊನ್ನೆ ಮೊನ್ನೆ ಬಂದಿರೋದು ಇದು.
ಇಲ್ಲಿಗಲ್ ಖಾತಾ.
ಹೌದು ಸರ್, ಹೌದು.
ಮೊದಲಿಂದ ಎಷ್ಟು ಪೆಂಡಿಂಗ್ ಇದೆ?
ಪೆಂಡಿಂಗ್ ಯಾವುದಿಲ್ಲ ಸರ್.
ಯಾವುದಿಲ್ಲ. ಅಪ್ ಟು ಡೇಟ್ ರೆಕಾರ್ಡ್ ಮಾಡ್ಕೊಂಡ್ರೆ ಸಬ್ಮಿಷನ್ ಅಪ್ ಟು date ಏನಿಲ್ಲ ನಿಮ್ಮಲ್ಲಿ ಖಾತಾ ಪೆಂಡಿಂಗು, ಹೌದಾ?
ಇಲ್ಲ sir, more than one month twenty days ಮೇಲೆ ಯಾವುದೂ ಇಲ್ಲ ಸರ್. ಹಳೇದು ಯಾವುದು ಇಟ್ಕೊಂಡಿಲ್ಲ.
ಸರ್, ನಂಗೆ ನಂಗೆ ಮೊದಲು ಮೇಡಮ್ ಚಾರ್ಜ್ ಇದೆ ಸರ್.
ಬರ್ಕಪ್ಪ, ಆಯಿತು.
ನಾನು ಇಲ್ಲಿ ಚಾರ್ಜಿಗಿದೆ
ಮೋರ್ ದನ್ ಒನ್ ಮಂತು ಯಾವುದೂ ಇಲ್ಲ ಈ ಖಾತಾದಲ್ಲಿ ಅಪ್ ಟು ಡೇಟ್ ಮಾಡ್ತಾ ಇದ್ದೀವಿ ಅಂತ ಮೇಡಮ್ ಸ್ಟೇಟ್ಮೆಂಟ್ ತಗೋ. ನಾನು ನನ್ನ ಮುಂದೆ ಕೇಸ್ ಪೆಂಡಿಂಗ್ ಇದೆ, ಅದ್ರ ಮೇಲೆ ನಿಮ್ಮ ಮೇಲೆ ಆಕ್ಷನ್ ತಗೋತೀನಿ ನಾನು. Why misleading madam? ನಿಮ್ಮ ಆಫೀಸು ದಿನ ನಾವು ನೋಡ್ಬೇಕಂದ್ರೆ ಒಂದು ದಿವಸ ಫುಲ್ ಇರ್ತೀನಿ ಇಲ್ಲೇ. Don't try to mislead. ನಮ್ಮ ಮುಂದೆ ಕೇಸ್ಗಳಿದೆ ಲೋಕಾಯುಕ್ತ ಮುಂದೆ, ನೀವೇನೋ ಪೆಂಡಿಂಗ್ ಇಲ್ಲ ಅಂತೀರಾ, ನಮ್ಮ ಮುಂದೆ ಇದೆ. ಸುಳ್ಳ ಕೇಳ್ತೀರಿ ನೀವು? ಒಬ್ಬಲ್ಲಿ ಮೇಳೆ ಲೇಡಿ ಲೇಡಿ ಆಗಿ ಸತ್ಯ ಹೇಳ್ಬೇಕು, ಇಲ್ಲ ಮುಗಿಸ್ಬೇಕು ಬೇಗ ಬೇಗ. ಅದು ಬಿಟ್ಬಿಟ್ಟು ಅವ್ರ ಮಕ್ಕ ನೀವು ನೋಡೋದು, ನಿಮ್ಮ ಮಕ್ಕ ಅವ್ರು ನೋಡೋದು, ಅವನ್ಯಾರೋ ಬಂದು ಅಲಿಗೇಷನ್ ಮಾಡೋದು.
ಸರ್. ಸಕಾಲ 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 ಅಲ್ಲಿ ಡೈಲಿ ರಿವ್ಯೂ ಮಾಡ್ತೀವಿ ಸರ್.
ರೇ, ಅದು ಮೊನ್ನೆ ಬಂದಿದ್ದು, ಮೊನ್ನೆ ಬಂದಿದ್ದು ಸಕಾಲದ್ದು, ಮೊನ್ನೆ ಮೊನ್ನೆ ಬಂದಿದ್ದು.
ಪ್ರಾಜೆಕ್ಟ್.
ಅದರಲ್ಲಿ ನಿಲ್ ತೋರಿಸ್ತಾರೆ ಸರ್, ಯಾವುದಿಲ್ಲ.
ಬೇರೆ ಪೆಂಡಿಂಗ್ ಇದ್ರೆ ಇಲ್ಲಿ ಇರಬಹುದು, ಇಷ್ಟೊತ್ತು ಇಲ್ಲ ಅಂದ್ರೆ ಮತ್ತೆ ಇವಾಗ ಇರಬಹುದು.
ಸರ್, ಸಕಾಲ ಅಲ್ಲಿ ನಾವು ಚೆಕ್ ಮಾಡ್ತಾ ಇರ್ತೀವಿ ಸರ್.
ಸಕಾಲಕ್ಕೆ ನಿಮ್ಮ ಕಂಪ್ಯೂಟರ್ ಇಲ್ಲದೆ ಇರೋದು ಎಷ್ಟಿದೆ ಪೆಂಡಿಂಗ್ ಇಲ್ಲಿ? ಸುಮಾರು ಫೈಲ್ಗಳು ಸಿಗ್ತಾ ಇದೆ ಅಲ್ಲಿ ನಮಗೆ. ನೀವು ಕೆಲಸ ಮಾಡ್ಬೇಕು, ದಯವಿಟ್ಟು ಅನಷ್ಟ ಕೆಲಸ ಮಾಡಿ, ಇಲ್ಲ ಬಿಟ್ಟೋಗ್ರಿ. ನೀವು ಬಂದಿರೋ ಜನಸೇವೆ ಮಾಡೋಕ್ಕೆ, ಅದು ಮಾಡೋಕ್ಕಾಗಲ್ಲ. ಬರೀ ಕತೆ ಇದು ಅದು ಇದು ನಿಮ್ಮ ನಿಮ್ಮ ಪರ್ಸನ್ ಏನ್ ಬೇಕಾ ಮಾಡ್ಕೊಂಡು ನಮ್ಮ ಸಂಬಂಧ ಇಲ್ಲ. I want people work. ಜನಗಳು ಬಂದಾಗ ಅಲಿಸಬಾರ್ದು ಅವ್ರು. ನೀವು ಎಂಟು ವರ್ಷ ಒಂಬತ್ತು ವರ್ಷ ಸಾಯಿಸ್ತೀರಾ ನೀವು. ಅಂದ್ರೆ ಅವರು ಏನು ತಗೊಂಡಿರ್ತಾರ ಜಾಗ ಸೈಟ್ ಹೋಗಿರೋ ಕಷ್ಟಪಟ್ಟು, ಅದಕ್ಕೆ ನೀವು ಭಾಗ ಕೇಳ್ತೀರಾ, as if you are the elders of their father, ಆ ಥರ ಅಲ್ವಾ? ಅಲ್ವಾ ಅಮ್ಮ? ನೋವಾಗುತ್ತಮ್ಮ. ಸಿ ಎಮ್ ಸಿ ಆಫೀಸ್ ಈ ಗತಿ ಆಗಿದೆ ಅಂದರೆ ಎಲ್ಲಿ ನೋಡಿದ್ರು C M C office Kolar ಅಧ್ವಾನ. ಸುಮಾರು ಕೇಸ್ಗಳು ನಮ್ಮ ಮುಂದೆ ಇದೆ, ಪೆಂಡಿಂಗ್ ಇದೆ. ಅದಕ್ಕೆ ನಾನು ರಾತ್ರಿ ಬಂದಿದ್ದು. ಯಾರು ಗೊತ್ತಾಗಿದ್ರೆ ಬರ್ತೀನಿ, ಬಟ್ ಎಲ್ಲ ಗೊತ್ತಾಗ್ಬಿಟ್ಟಿದೆ ನಿಮಗೆ. ನೀವೆಲ್ಲ ಇದು ಫುಲ್ಲು ಸ್ಪೈಗಳಿದ್ದಂಗೆ. ಅಮೇರಿಕಾ, ಚೈನಾ, ಪಾಕಿಸ್ತಾನ ಗೊತ್ತಾಗಲ್ಲ, ನಮ್ಗೆ ಗೊತ್ತಾಗುತ್ತೆ. ಆ ಥರ ನೀವು ಏನು ಮಾಡ್ಬೇಕು? ನಾವು ಅದನ್ನು ಮುಗಿಸ್ತೀವಿ ಅಂತ ಯಾರು ಹೇಳ್ತಾ ಇಲ್ಲ. ನಮ್ಮಲ್ಲಿ ಪೆಂಡಿಂಗ್ ಇಲ್ಲ, ನಮ್ಮಲ್ಲಿ ಪೆಂಡಿಂಗ್ ಇಲ್ಲ. ಪೆಂಡಿಂಗ್ ಕೇಸ್ಗಳು ಹೆಂಗೆ ಬರ್ತವೆ? ಸುಳ್ಳು ಹಾಕಿರ್ತಾರೆ ಅವರು.
ಇವಾಗ ಇಲ್ಲ ಒಂದು ಸಿಕ್ತು ನನಗೆ, ಎಂಟು ವರ್ಷ ಆಗಿದೆ, ಮಾಡ್ತಾ ಇಲ್ಲ. ಇವಾಗ ಮಾಡ್ತೀವಿ. ನೀವು ಯಾರು ನೆಟ್ಟಿಗೆ ತಮ್ಮ ತಮ್ಮ ಕಾನ್ಷಿಯಸ್ ಕೆಲಸ ಮಾಡ್ತಾ ಇಲ್ಲ ತಾಯಿ. ನೀವಾಗಲಿ ಅವರಾಗಲಿ ನಿಮ್ಮ ಆಫೀಸಲ್ಲಿ ಯಾರು ಕೆಲಸ ಮಾಡ್ತಾರೆ, ಅವ್ರ ಪಾಡ್ಗೆ ಅವರು ಏನೋ ದರ್ಪ. ಪೆಂಡಿಂಗ್ ಇಲ್ಲ ಬರ್ಕೊಂಡಿದ್ದೀನಿ. ಇವಾಗ ನಾಳೆ ಬರ್ತಾ ಜನ ಪಬ್ಲಿಷ್ ಮಾಡಿ ಹೋಗ್ತೀನಿ, ಯಾರು ಪೆಂಡಿಂಗ್ ಇದೆ ಬನ್ನಿ ಅಂತ ಬರ್ತಾರೆ ಜನ, ನಮ್ದು ಪೆಂಡಿಂಗ್ ಇದೆ ಅಂತ. You will be trouble.